Welcome to my channel Happy Life. Happy Life ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಷಯ ಏನಂದರೆ ರಾಬಿನ್ ಶರ್ಮಾರವರು ಬರೆದ ಬರೆದ ಮಹಾನ್ ಮಾರ್ಗದರ್ಶಿ ಪುಸ್ತಕದಲ್ಲಿಯ ಒಂದು ಪಾಠ, ಅದು ನಾವೆಗಳನ್ನು ಸುಟ್ಟು ಬಿಡಿ ಅಂತ ಹೇಳಿ. ಇಲ್ಲಿ ಅವರು ಒಂದು ಶಕ್ತಿಶಾಲಿ ವಿಚಾರ ಹೇಳ್ತಾರೆ, ಏನಂತ ನೋಡೋಣ. ಶಕ್ತಿಶಾಲಿ ವಿಚಾರ: ಎಷ್ಟೋ ಸಲ ತೀರಾ ಕಠಿಣ ಪರಿಸ್ಥಿತಿ ಎದುರಾದಾಗಲೇ ಮಹಾನ್ ಸಾಧನೆ ಸಾಧ್ಯವಾಗುತ್ತದೆ, ಹೌದಾ? ಒತ್ತಡ ಹೆಚ್ಚಿದಾಗ ಸಾಧನೆಯು ಹೆಚ್ಚುವುದುಂಟು. ಪರಿಸ್ಥಿತಿ ದುರ್ಭರವಾದಾಗಲೇ ನಮ್ಮ ಸಮರ್ಥ ಶಕ್ತಿಯು ಏಕಾಗ್ರವಾಗಿ ಕೆಲಸ ಮಾಡುತ್ತದೆ. ಅಪಾಯಕಾರಿ ಸನ್ನಿವೇಶಗಳಲ್ಲಿಯೇ ನಮ್ಮ ಸಾಮರ್ಥ್ಯವೆಷ್ಟು ಎನ್ನುವ ಸತ್ಯ ಹೊರಹೊಮ್ಮುವುದು. ಸವಾಲುಗಳು ನಮ್ಮ ಅತ್ಯುತ್ತಮ ಸಾಮರ್ಥ್ಯವನ್ನು ಪರಿಚಯಿಸಲು ನೆರವಾಗುತ್ತವೆ. ಈ ವಿಚಾರದ ಬಗ್ಗೆ ಕೆಲವು ನಿಮಿಷ ಚಿಂತನೆ ಮಾಡಿ ನೋಡಿದಾಗ ಸುಲಭವಾಗಿರುವ ದಿನಗಳೇನೂ ನಮ್ಮ ಬೆಳವಣಿಗೆಗೆ ಕೊಡುಗೆ ನೀಡಲಾರವು. ಅವುಗಳಿಂದ ನಾವು ನಿಧಾನರು, ಸಂತೃಪ್ತರು, ಸೋಮಾರಿಗಳೂ ಆಗಬೇಕಾಗುತ್ತದೆ. ಸದಾ ಸುರಕ್ಷಿತ ವಲಯದಲ್ಲಿರ ಬಯಸುವುದು ಮನುಷ್ಯನಿಗೆ ಸಹಜವಾದರೂ ಅದರಿಂದ ಬೆಳವಣಿಗೆಯಾಗುವುದು ಮಾತ್ರ ಅಸಾಧ್ಯ. ತನಗೆ ತಾನೇ ಸವಾಲು ಹಾಕಿಕೊಂಡು ಅದಕ್ಕಾಗಿ ವಿಶೇಷ ಶ್ರಮ ಪಡುವುದು ಸಾಮಾನ್ಯನ ಸಾಮಾನ್ಯವಲ್ಲ ಎನ್ನುವುದನ್ನು ರಾಬಿನ್ ಶರ್ಮಾರವರು ಒಪ್ಪುತ್ತೇನೆ ಅಂತ ಹೇಳ್ತಾರೆ. ಆದರೆ ಸಾಮಾನ್ಯವಾಗಿರುವವರು ಯಾರೂ ಮಹಾಪುರುಷರಾಗಲಿಲ್ಲ. ಉದಾಹರಣೆಗೆ Mahatma Gandhi, Mother Teresa, Bill Gates, Thomas Alva Edison ಇವರೆಲ್ಲರೂ ಅಸಾಮಾನ್ಯದ ಕರೆಗೆ ಓಗೊಟ್ಟವರು. ಹಿಂದಿರುಗುವುದು ಅಸಾಧ್ಯವಾದಂತಹ ಪರಿಸ್ಥಿತಿಯಲ್ಲಿ ಅದು ನಮ್ಮ ಕಾರ್ಯಕ್ಷೇತ್ರದಲ್ಲಾಗಲಿ ಜೀವನದಲ್ಲಾಗಲಿ ಪ್ರತಿದಿನವೂ ಯಾವ ರೀತಿ ಕಾಣಿಸಿಕೊಳ್ತೀವಿ? ನಾವೆಗಳು ಸುಟ್ಟು ಹೋಗಿ ಸೋತು ಹಿಂದಿರುಗಿಸುವಂಥ ಅವಕಾಶವೇ ಇಲ್ಲದ ಸನ್ನಿವೇಶದಲ್ಲಿ ನಾವು ಎಷ್ಟು ಎತ್ತರ ಜಿಗಿತೀವಿ, ಎಂಥ ಸಾಹಸ ಮಾಡ್ತೀವಿ, ಎಷ್ಟು ಶ್ರಮ ಪಡ್ತೀವಿ, ಎಷ್ಟು ಗಟ್ಟಿಯಾಗಿ ಬದುಕ್ತೀವಿ. ಇದ್ದಿಲು ವಜ್ರವಾಗುವುದು ಅಗಾಧ ಒತ್ತಡದಲ್ಲಿ ಮಾತ್ರ. ಗೆಲ್ಲಲೇಬೇಕು ಎಂಬ ದೃಢ ಸಂಕಲ್ಪದ ನೆಲೆಯಿಂದ ಶ್ರಮಿಸುವವರೇ ಅದ ಅಸಾಧಾರಣ ವ್ಯಕ್ತಿಗಳಾಗುತ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಸಂಚಿಕೆಯಲ್ಲಿ ನಾವೆಗಳನ್ನ ಸುಟ್ಟು ಬಿಡಿ ಅಂತಕ್ಕಂಥ ಸಂಚಿಕೆ ಹೇಗೆ ಅನಿಸುತ್ತದೆ, ಏ ನಿಮಗೆ ಹೇಗೆ ಅನಿಸುತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಎಲ್ಲರೂ ನಗುತ್ತಾ ಇರಿ, ಎಲ್ಲರನ್ನು ನಗಿಸ್ತಾ ಇರಿ. Thank you.